ಪ್ರಿಯ ವೀಕ್ಷಕರೇ, ಮುಂಬೈನಲ್ಲಿ ಎರಡು ಸಾವಿರದ ಎಂಟರಲ್ಲಿ ನಡೆದ ಈ ಹತ್ಯೆ ಪ್ರಕರಣವು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಟಿವಿ ಉದ್ಯೋಗಿ ನೀರಜ್ ಗ್ರೋವರ್, ನಟಿ ಮಾರಿಯಾ ಸುಸೈರಾಜ್ ಮತ್ತು ನೇವಿ ಅಧಿಕಾರಿ ಜೆರೋಮ್ ಮ್ಯಾಥ್ಯೂ ನಡುವೆ ನಡೆದ ಈ ಘಟನೆ ನಿಜಕ್ಕೂ ನಿಮ್ಮನ್ನು ದಂಗಾಗಿಸುತ್ತದೆ. ಈ ಪ್ರಕರಣದ ಕುರಿತಾದ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಇದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಮಾರಿಯಾ ಸುಸೈರಾಜ್ ಈಕೆ ಕನ್ನಡದ ನಟಿ. ಆಗಲೇ ಕನ್ನಡದಲ್ಲಿ ಜೂಟ್ ಎಂಬ ಸಿನಿಮಾದಲ್ಲಿ ಮುಖ್ಯ ನಟಿಯಾಗಿ ನಟಿಸಿದ್ಲು. ಆದರೆ ಆಕೆಗೆ ಕನ್ನಡ ಸಿನಿಮಾಗಳಲ್ಲಿ ಅಷ್ಟಾಗಿ ಅವಕಾಶಗಳು ದೊರೆಯುವುದಿಲ್ಲ. ಆಗ ಆಕೆಯ ಕಣ್ಣು ಬಾಲಿವುಡ್ನ ಮೇಲೆ ಬೀಳುತ್ತದೆ. ತನ್ನ ಮುಂದಿನ ಜೀವನವನ್ನು ಅಲ್ಲಿಯೇ ರೂಪಿಸಿಕೊಳ್ಳಬೇಕೆಂದು ಮುಂಬೈಗೆ ಹೋಗಲು ನಿರ್ಧರಿಸುತ್ತಾಳೆ. ಆದರೆ ಆಕೆಗೆ ಅಲ್ಲಿ ಪರಿಚಯಸ್ಥರು ಇರುವುದಿಲ್ಲ. ಆಗ ಈ ವಿಷಯವನ್ನು ತನ್ನ ಪ್ರಿಯಕರನಾದ ಜೆರೋಮ್ ಮ್ಯಾಥ್ಯೂನಿಗೆ ಹೇಳುತ್ತಾಳೆ. ಮ್ಯಾಥ್ಯೂ ತನಗೆ ಪರಿಚಯವಿರುವವರ ಬಳಿ ಹೇಳಿ ಮಾರಿಯಾಗೆ ಮುಂಬೈನಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆಯನ್ನ ಮಾಡ್ತಾನೆ. ಅವಕಾಶಕ್ಕಾಗಿ ಹಲವಾರು ಕಡೆ ಅಲೆದಾಡುತ್ತಿದ್ದ ಮಾರಿಯಾಳಿಗೆ ಮುಂಬೈನಲ್ಲಿ ಟಿವಿ ನಿರ್ಮಾಣ ಸಂಸ್ಥೆಯ ಕ್ರಿಯೇಟಿವ್ ಮುಖ್ಯಸ್ಥನಾಗಿದ್ದ ನೀರಜ್ ಗ್ರೋವರ್ನ ಪರಿಚಯವಾಗುತ್ತದೆ. ಆಡಿಷನ್ ಮೂಲಕ ನಿನ್ನನ್ನು ಒಂದೊಳ್ಳೆ ಪಾತ್ರದ ಮುಖಾಂತರ ಬಾಲಿವುಡ್ಗೆ ಪರಿಚಯಿಸುತ್ತೇನೆ ಎಂದು ನೀರಜ್ ಭರವಸೆ ನೀಡಿದ್ದ. ಇದು ಮಾರಿಯಾಳ ಕನಸು ನನಸಾಗುವಂತೆ ಮಾಡುವ ನೀರಜ್ನ ಬಗ್ಗೆ ಅಭಿಮಾನ ಮೂಡುತ್ತದೆ. ಇದನ್ನ ತನ್ನ ಪ್ರಿಯಕರನಾದ ಜೆರೋಮ್ ಮ್ಯಾಥ್ಯೂನಿಗೂ ವಿಷಯ ಮುಟ್ಟಿಸುತ್ತಾಳೆ. ಫೋನ್ ಸಂಭಾಷಣೆಗಳಲ್ಲಿ ಮಾರಿಯಾ ನೀರಜ್ ಗ್ರೋವರ್ನ ಕುರಿತಾಗಿ ಆತನಿಗೆ ನನ್ನ ಮೇಲೆ ಕ್ರಶ್ ಇದೆ ಅಂತಲೂ ಸಹ ಮ್ಯಾಥ್ಯೂನಿಗೆ ಹೇಳಿರ್ತಾಳೆ. ಮ್ಯಾಥ್ಯೂ ಕೊಚ್ಚಿಯಲ್ಲಿ ನೇವಿ ಅಧಿಕಾರಿಯಾಗಿದ್ದ, ಜೀವನದಲ್ಲಿ ಹಲವಾರು ಕನಸುಗಳನ್ನು ಹೊಂದಿದ್ದ ವ್ಯಕ್ತಿ. ಅವನಲ್ಲಿ ಇವಳಲ್ಲಿ ಎನ್ನುವ ಹಾಗೆ ಕೊಚ್ಚಿಯಲ್ಲಿ ಮ್ಯಾಥ್ಯೂ, ಮುಂಬೈನಲ್ಲಿ ಮಾರಿಯಾ. ಇಲ್ಲಿ ದಿನಗಳೆದಂತೆ ನೀರಜ್ ಗ್ರೋವರ್ ಹಾಗೂ ಮಾರಿಯಾ ಸಲಿಗೆಯನ್ನು ಬೆಳೆಸಿಕೊಂಡು ಡೇಟಿಂಗ್, ಶಾಪಿಂಗ್, ಪಬ್ಗಳನ್ನು ಸುತ್ತುತ್ತಾ ಕಾಲ ಕಳೀತಿರ್ತಾರೆ. ನೀರಜ್ ಗ್ರೋವರ್ ತನ್ನ ಗೆಳೆಯರೊಡಗೂಡಿ ಕಾಫಿ ಡೇಯಲ್ಲಿ ಕಾಫಿ ಹೀರುವಾಗ ಈತನ ಗೆಳೆಯನಾಗಿದ್ದ ಲಾಲ್ ಕೇಳ್ತಾನೆ, ಮಾರಿಯಾ ನಿನ್ನ ನಡುವೆ ಏನಾದರೂ ಸಂಬಂಧವಿದೆಯಾ ಎಂದು ಕೇಳಿದಾಗ ಆ ಥರ ಏನೂ ಇಲ್ಲ, ಆಕೆಗೆ ಇರಲು ವ್ಯವಸ್ಥೆ ಇಲ್ಲದಿದ್ದರಿಂದ ನನ್ನ ರೂಮಿನಲ್ಲಿಯೇ ಉಳಿದುಕೊಂಡಿದ್ದಾಳೆ ಎಂದು ಹೇಳ್ತಾನೆ. ಈ ಉತ್ತರದಲ್ಲಿ ಲಾಲ್ ಇವರ ಸಂಬಂಧವನ್ನ ಒಂದು ಅಂದಾಜು ಮಾಡಿದ್ದ. ಇದಕ್ಕೆ ಪೂರಕವೆಂಬಂತೆ ಮೂರು ಮೇ ಎರಡ್ ಸಾವಿರದ ಎಂಟರಂದು ಪಬ್ನಲ್ಲಿ ಇಬ್ಬರು ಪರಸ್ಪರ ಕುಡಿದು ಡ್ಯಾನ್ಸ್ ಮಾಡುತ್ತಾ ಕಿಸ್ ಮಾಡ್ತಾರೆ. ಆಗ ಲಾಲ್ಗೆ ಇನ್ನಷ್ಟು ಖಚಿತತೆ ಉಂಟಾಗ್ತದೆ. ಈ ಕುರಿತು ಮರುದಿನ ಲಾಲ್ ಹಾಗೂ ಸ್ನೇಹಿತರು ನೀರಜ್ನನ್ನ ಕೇಳಿದಾಗ ನಾವಿಬ್ಬರು ಫಿಸಿಕಲ್ ರಿಲೇಶನ್ಶಿಪ್ನಲ್ಲಿದ್ದೇವೆ ಎಂದು ನೀರಜ್ ಹೇಳಿದ್ದ. ಇದಾದ ಕೆಲವು ದಿನಗಳ ಬಳಿಕ ಮಾರಿಯಾ ಹಾಗೂ ನೀರಜ್ನ ನಡುವೆ ಸಣ್ಣ ಮನಸ್ತಾಪ ಉಂಟಾಗುತ್ತದೆ. ಕಾರಣ, ಸಿನಿಮಾದಲ್ಲಿ ಅವಕಾಶ ಕೊಡಿಸುತ್ತೇನೆ ಎಂದು ಹೇಳಿ ಇಷ್ಟು ದಿನ ಕಳೆದರೂ ಅದರ ಬಗ್ಗೆ ಗಮನ ಹರಿಸುತ್ತಲೂ ಇಲ್ಲ, ಮಾತನಾಡುತ್ತಲೂ ಇಲ್ಲ ಎಂದು ಮಾರಿಯಾ ಕೋಪಗೊಳ್ಳುತ್ತಾಳೆ.
ನೀರಜ್ ಈಕೆಗೆ ಅವಕಾಶ ಕೊಡಿಸಲು ಹಲವಾರು ಆಡಿಷನ್ಗಳಲ್ಲಿ ಅವಕಾಶ ಕೊಡಿಸಿರ್ತಾನೆ. ಆದರೆ ಈಕೆಯ ಮಾತುಗಾರಿಕೆಯ ಶೈಲಿ ಹಾಗೂ ವಿಧಾನ ಸರಿಯಾಗಿಲ್ಲವೆಂದು ಹಲವರು ರಿಜೆಕ್ಟ್ ಮಾಡಿರ್ತಾರೆ. ಕೊನೆಗೆ ಮಾರಿಯಾ ಈತನ ಜೊತೆಗೆ ಇರದೆ ಬೇರೆ ಮನೆಯನ್ನ ಮಾಡಬೇಕೆಂದು ನೀರಜ್ಗೆ ಹೇಳ್ತಾಳೆ. ಅದರಂತೆ ಮುಂಬೈನ ಮಲಾಡ್ನಲ್ಲಿ ಧೀರಜ್ ಸಾಲಿಚರ್ ಅಪಾರ್ಟ್ಮೆಂಟ್ನ ಫ್ಲಾಟ್ ಸಂಖ್ಯೆ ಎರಡ್ನೂರ ಒಂದರಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡ್ತಾನೆ. ಆರು ಮೇ ಎರಡ್ ಸಾವಿರದ ಎಂಟರಂದು ಸರಕುಗಳನ್ನ ಸಾಗಿಸಲು ನೀರಜ್ ಸಹಾಯ ಮಾಡ್ತಾನೆ. ಆ ದಿನ ಮಾರಿಯಾ ತನ್ನ ಪ್ರಿಯಕರ ಜೇರುಮ್ ಮ್ಯಾಥ್ಯೂನಿಗೆ ಕರೆ ಮಾಡಿ ವಿಷಯ ಹೇಳಿರ್ತಾಳೆ. ಆಗ ಫೋನ್ನಲ್ಲಿ ಒಂದು ಧ್ವನಿ ಮ್ಯಾಥ್ಯೂವಿನ ಕಿವಿಗೆ ತಲುಪುತ್ತದೆ. ಯಾರದ್ದು ಆ ಧ್ವನಿ ಎಂದು ಕೇಳಿದಾಗ ರೂಮ್ ಶಿಫ್ಟಿಂಗಿಗೆ ಸಹಾಯ ಮಾಡಲು ನೀರಜ್ ಬಂದಿದ್ದಾನೆ ಎಂದು ಹೇಳ್ತಾಳೆ. ಇದನ್ನ ಕೇಳಿದ ಮ್ಯಾಥ್ಯೂ ಮನಸ್ಸಿನಲ್ಲಿಯೇ ಜ್ವಾಲೆ ಉರಿಯಲು ಪ್ರಾರಂಭಿಸುತ್ತದೆ. ಇವನ ಬಗ್ಗೆ ಮ್ಯಾಥ್ಯೂವಿಗೆ ಆಗಾಗ ಅನುಮಾನದ ಅಲೆಗಳು ತಲೆಯಲ್ಲಿ ಸುಳಿದಿರುತ್ತವೆ. ರಾತ್ರಿಯಾಗುತ್ತಾ ಬಂದಿದೆ, ಇನ್ನು ಮನೆಗೆ ಹೋಗಿಲ್ಲವೇ ಎಂದು ಅವನು ಕೇಳಿದಾಗ ರಾತ್ರಿ ಡಿನ್ನರ್ ಮುಗಿಸಿಕೊಂಡು ಹೋಗ್ತಾನೆ, don't worry ಎಂದು ಮಾರಿಯಾ ಹೇಳಿರ್ತಾಳೆ. ಮಾರಿಯಾಳ ಮನಸ್ಸಿನಲ್ಲಿ ತಾನು ಮಾಡುತ್ತಿರುವ ಕೆಲಸದ ಬಗ್ಗೆ ಒಂದು ಕ್ಷಣ ಅಸೂಯೆ ಉಂಟಾಗುತ್ತದೆ. ನನಗಾಗಿ ಕಾಯುತ್ತಿರುವ ನನ್ನ ಗೆಳೆಯನಿಗೆ ಮೋಸ ಮಾಡುತ್ತಿದ್ದೀನಲ್ಲ ಎಂದು ಕೊರಗುತ್ತಾಳೆ. ಡಿನ್ನರ್ ಮುಗಿಸಿ ಆರಾಮವಾಗಿ ಅಂದು ರಾತ್ರಿ ಇಬ್ಬರು ಒಟ್ಟಿಗೆ ಮಲಗ್ತಾರೆ. ಬೆಳಗಿನ ಜಾವ ಮನೆಯ ಡೋರ್ ಬೆಲ್ ಹೊಡೆದುಕೊಳ್ಳಲು ಆರಂಭಿಸುತ್ತದೆ. ಇಷ್ಟು ಬೇಗ ಅದ್ಯಾರು ಬಂದರು ಎಂದು ಆಲಸ್ಯತನದಿಂದ ಕಣ್ಣು ತಿಕ್ಕಿಕೊಳ್ಳುತ್ತಾ ಬಾಗಿಲನ್ನ ತೆರೆಯುತ್ತಾಳೆ. ಮುಂದೆ ನಿಂತಿದ್ದ ವ್ಯಕ್ತಿಯನ್ನ ನೋಡಿ ಮಾರಿಯಾಳಿಗೆ ಒಂದು ಕ್ಷಣ ಸಿಡಿಲು ಮಿಂಚು ಎರಡೂ ಒಟ್ಟಿಗೆ ಹೊಡೆದಂತಾಗುತ್ತದೆ. ಅಲ್ಲಿ ನಿಂತಿದ್ದ ಜೇರು ಮ್ಯಾಥು. ತಕ್ಷಣವೇ ಆಕೆ ಏನು ಮಾಡಬೇಕು, ಹೇಗೆ ಪ್ರತಿಕ್ರಿಯಿಸಬೇಕೆಂಬುದೇ ಅರ್ಥವಾಗುವುದಿಲ್ಲ. ಆಕೆಯನ್ನ ಪಕ್ಕಕ್ಕೆ ತಳ್ಳಿ ಸೀದಾ ಬೆಡ್ರೂಮ್ ಅತ್ತ ಹೋದ. ಮ್ಯಾಥು ಊಹಿಸಿದ್ದು ನಿಜವಾಗಿತ್ತು. ಬೆಡ್ ಮೇಲೆ ನೀರಜ್ ಮಲಗಿದ್ದ. ಹೋದವನೇ ತನ್ನ ಬಾಯಿಯಿಂದ ಬೈಗುಳಗಳ ಸುರಿಮಳೆ ಸುರಿಸುತ್ತಾ ಅವನ ಎತ್ತಿ ಬಿಸಾಡಿದ್ದ. ಕಾಲಲ್ಲಿ ಒದ್ದಿದ್ದ. ಮಾರಿಯಾ ಅವನನ್ನು ಬಿಟ್ಟು ಬಿಡು, ಓಡಿ ಹೋಗು ಎಂದು ಹೇಳುತ್ತಿದ್ರೂ ಸೀದಾ ಅಡುಗೆ ಮನೆಗೆ ಹೋದವನೇ ಅಲ್ಲಿದ್ದ ಚಾಕುವನ್ನ ಕೈಗೇರಿಸಿ ಸೀದಾ ನೀರಜ್ನ ಹೊಟ್ಟೆ ಒಳಗೆ ನುಗ್ಗಿಸಿದ್ದ. ಅದು ಯಾವ ಪ್ರಮಾಣದಲ್ಲಿ ಅಂದರೆ ಒಂದೇ ಇರಿತಕ್ಕೆ ಹೊಟ್ಟೆಯಲ್ಲಿನ ಕರುಳುಗಳು ಹೊರಬಂದಿದ್ದವು. ಸೀದಾ ನೆಲಕ್ಕೆ ಕುಸಿದೇ ಹೋಗಿದ್ದ ನೀರಜ್. ಇನ್ನೂ ಇರಿಯುತ್ತಲೇ ಇದ್ದ ಮ್ಯಾಥು. ನೀರಜ್ನ ರಕ್ತವೆಲ್ಲ ಮ್ಯಾಥುವಿನ ಬಟ್ಟೆಯ ಮೇಲೆಯೇ ಇತ್ತು. ಈ ಘಟನೆಯ ಮರುದಿನ ಮೇ ಏಳು ಎರಡ್ ಸಾವಿರದ ಎಂಟು ಬೆಳಗ್ಗೆ ಹನ್ನೊಂದು ಗಂಟೆಗೆ ನೀರಜ್ನ ಗೆಳೆಯನಾದ ಲಾಲ್ ಕರೆ ಮಾಡಿದ್ದ. ಆ ಕರೆಯನ್ನ ಸ್ವೀಕರಿಸಿದ ಮಾರಿಯಾ, ನಿನ್ನೆ ಶಿಫ್ಟಿಂಗ್ ಮಾಡಲು ಬಂದಾಗ ಮೊಬೈಲ್ ಇಲ್ಲಿಯೇ ಬಿಟ್ಟು ಹೋಗಿದ್ದಾನೆ, ಯಾಕೆ ಅಲ್ಲಿ ಬಂದಿಲ್ವಾ ಎಂದು ಮರುಪ್ರಶ್ನಿಸುತ್ತಾಳೆ. ನಂತರ ಲಾಲ್ ನೀರಜ್ನ ತಂಗಿಗೆ ಕರೆ ಮಾಡಿ ವಿಚಾರಿಸ್ತಾನೆ. ಆಕೆಯೂ ಸಹ ಮನೆಗೆ ಬಂದಿಲ್ಲ ಎಂದು ಹೇಳುತ್ತಾಳೆ. ಆಗ ಲಾಲ್ ಮತ್ತು ಮಾರಿಯಾ ಇಬ್ರು ಸೇರಿಕೊಂಡು ಪೊಲೀಸ್ ಕಂಪ್ಲೇಂಟ್ ಸಹ ನೀಡ್ತಾರೆ. ಇದಕ್ಕೆ ಅಂತಾನೆ ಮಾರಿಯಾ ಒಂದು ಕಥೆಯನ್ನ ಸಹ ಸೃಷ್ಟಿ ಮಾಡಿರ್ತಾಳೆ. ಮನೆ ಶಿಫ್ಟಿಂಗಿಗೆ ಅಂತ ಬಂದಾಗ ಯಾವುದೋ ಹುಡುಗಿ ಪದೇ ಪದೇ ನೀರಜ್ಗೆ ಕಾಲ್ ಮಾಡ್ತಿದ್ಲು. ಆಗ ಅವಸರ ಅವಸರವಾಗಿ ನೀರಜ್ ಹೊರಟೇ ಬಿಟ್ಟ. ಆಗ ಫೋನ್ ಮನೆಯಲ್ಲಿಯೇ ಬಿಟ್ಟು ಹೋಗಿದ್ದ ಎಂದು ಸುಳ್ಳು ಕಥೆಯನ್ನ ಹೇಳ್ತಾಳೆ. ಪೊಲೀಸರಿಗೆ ಮುಂದೆ ಏನು ಮಾಡಬೇಕೆಂದು ತಿಳಿಯದೆ ತನಿಖೆಯನ್ನ ಕೈಗೆತ್ತಿಕೊಳ್ಳುತ್ತಾರೆ. ಶಿಫ್ಟಿಂಗಿಗೆ ಅಂತ ಹೋದ ನೀರಜ್ ಅಲ್ಲಿಂದ ಪತ್ತೆಯೇ ಇಲ್ಲವಲ್ಲ ಎಂದು ಮಾರಿಯಾಳ ಮೇಲೆಯೇ ಪೊಲೀಸರ ಗಮನ ಹೆಚ್ಚಾಗಿ ಕೇಂದ್ರೀಕರಣಗೊಳ್ಳುತ್ತದೆ. ಆಕೆಯ ಫೋನ್ ಕಾಲ್ ಡೀಟೇಲ್ಸ್ ಅನ್ನ ತೆಗೆಸಲಾಗ್ತದೆ. ಏಳು ಮೇ ಇಂದ ಇಪ್ಪತ್ತು ಮೇ ಹದಿಮೂರು ದಿನಗಳಲ್ಲಿ ಬರೋಬ್ಬರಿ ಒಂದು ಸಾವಿರ ಸಲ ಮ್ಯಾಥ್ಯೂ ಮತ್ತು ಮಾರಿಯಾ ಪರಸ್ಪರ ಕರೆ ಮಾಡಿಕೊಂಡಿರ್ತಾರೆ. ಪೊಲೀಸರಿಗೆ ಇದೊಂದು ಪ್ರಮುಖ ಅಸ್ತ್ರವಾಗಿ ಕೊನೆಗೆ ಮಾರಿಯಾಳನ್ನ ಬಾಯ್ಬಿಡಿಸ್ತಾರೆ. ಅಂದು ಕರೆ ಮಾಡಿದಾಗ ನೀರಜ್ನ ಧ್ವನಿಯನ್ನ ಕೇಳಿದ ಮ್ಯಾಥ್ಯೂ ಕಾಲ್ ಕಟ್ ಮಾಡಿದ ಬಳಿಕ ಅದಾಗಲೇ ಅನುಮಾನದ ಸುಳಿಯಲ್ಲಿ ಸಿಕ್ಕಿದ್ದ ಮ್ಯಾಥ್ಯೂ ವಿಮಾನವನ್ನೇರಿ ಮುಂಬೈಗೆ ಬಂದಿದ್ದ. ಬೆಳಗಿನ ಜಾವ ಮಾರಿಯಾಳ ರೂಮ್ ಮುಂದೆ ಹಾಜರಾಗಿ ಕೊಲೆಗೈದ ಎಂದು ಸತ್ಯವನ್ನ ಬಾಯ್ಬಿಡ್ತಾಳೆ. ನೀರಜ್ನ ದೇಹವನ್ನ ಮುನ್ನೂರು ತುಂಡುಗಳಾಗಿ ಕತ್ತರಿಸಿ ಅದನ್ನ ಬ್ಯಾಗ್ನಲ್ಲಿ ತುಂಬಿಕೊಂಡು ಹೊರವಲಯದ ಅರಣ್ಯ ಪ್ರದೇಶದಲ್ಲಿ ಪೆಟ್ರೋಲ್ ಹಾಕಿ ಸುಟ್ಟಿರ್ತಾರೆ. ತಕ್ಷಣವೇ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಮ್ಯಾಥ್ನನ್ನ ಬಂಧಿಸಲಾಗ್ತದೆ. ಪೊಲೀಸರು ಅನೇಕ ಸಾಕ್ಷಿಗಳನ್ನು ಸಂಗ್ರಹಿಸಿ ಕೋರ್ಟ್ಗೆ ಸಲ್ಲಿಸುತ್ತಾರೆ. ಕೊನೆಗೆ ಕೋರ್ಟ್ ಮ್ಯಾಥ್ಯೂವಿಗೆ ಹತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆ ಹಾಗೂ ಸಾಕ್ಷಿನಾಶಕ್ಕಾಗಿ ಮಾರಿಯಾಳಿಗೆ ಮೂರು ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸುತ್ತದೆ. ಕೇಳಿದ್ರಲ್ಲ ವೀಕ್ಷಕರೇ, ಅತಿಯಾದ ಪ್ರೀತಿ ವ್ಯಾಮೋಹ ಹೇಗೆ ನಮ್ಮ ಇಡೀ ಬದುಕನ್ನೇ ಹಾಳು ಮಾಡಬಲ್ಲದು ಎಂಬುದಕ್ಕೆ ಮ್ಯಾಥ್ಯೂವಿನೇ ಉತ್ತಮ ಉದಾಹರಣೆ. ಆತನಲ್ಲಿ ಮೂಡಿದ ಅಸೂಯೆ ಆತನ ಉತ್ತಮ ಜೀವನವನ್ನ ಹಾಳು ಮಾಡಿತು. ಮ್ಯಾಥ್ಯೂ ಆತುರಾತುರವಾಗಿ ನಿರ್ಧಾರವನ್ನು ಕೈಗೊಳ್ಳದೆ ಆಕೆಯನ್ನ ಅಲ್ಲಿಯೇ ಬಿಟ್ಟು ನಡೆದಿದ್ದರೆ ಆರಾಮವಾಗಿ ಇನ್ನೊಂದು ಹುಡುಗಿಯ ಜೊತೆ ಜೀವನವನ್ನು ಸಾಗಿಸಬಹುದಾಗಿತ್ತು. ಹೇಳಿ ಕೇಳಿ ನೇವಿ ಅಧಿಕಾರಿಯಾಗಿದ್ದ. ಎಲ್ಲಾದರೂ ಒಳ್ಳೆಯ ಹುಡುಗಿ ಸಿಕ್ಕೇ ಸಿಗುತ್ತಿದ್ದರು. ಆದರೆ ಆ ಕ್ಷಣದಲ್ಲಿ ತೆಗೆದುಕೊಂಡ ನಿರ್ಧಾರ ಅವನನ್ನ ಅವನ ಜೀವನವನ್ನ ಹಾಳು ಮಾಡಿಬಿಟ್ಟಿತ್ತು. ಅವನ ಆಪ್ತ ವಲಯ ಬಂಧು ಬಳಗಕ್ಕೆಲ್ಲ ಇದನ್ನ ಊಹಿಸಲು ಸಾಧ್ಯವಾಗದ ಪರಿಸ್ಥಿತಿ ಅಂದು ಎದುರಾಗಿತ್ತು. ಈ ಪ್ರಕರಣದ ಕುರಿತು ನಿಮಗೇನೆನಿಸುತ್ತದೆ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಸಹ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.